ಜವ ನಿಮ್ಮ ಮಾವನ್ ಬಂದವನ ಬಿಡು ಬಿಡು ಬಾಜಮ್ಮ. ಅಯ್ಯೋ ಯಾವ ಮಾವನಪ್ಪ, ಯಾವ ಮಾವನ, ಯಾವ ಮಾವನು ಇಲ್ಲ ಹೋಗು. ನಮ್ಮ ಅಮ್ಮನ ಇದ್ದಿದ್ದು ಒಬ್ಳೇ ಮಗಳು, ಅವಳು ನೆಗೆದು ಬಿದ್ದು ಸುಟ್ಟು ಸುಣ್ಣವಾಗಿ ಹೋದ್ಲು. ಇನ್ನು ಯಾವನ್ ಬರ್ತಾನೆ? ಮೂಲೆಗೆ ಮೂಲೆಗೆ ಬಿಡ್ಕೊಂಡವನ ನಿಮ್ಮ ಮಾವನ. ಬಿಡು ಬಾ, ಬನ್ನಿ ತಡಿ. ಅವಾಜಮ್ಮ ನಿಮ್ಮ ಮಾವನ.
ಲೇ ಮಾನ ಮರ್ಯಾದೆ ಇಲ್ದಿರೋ ಬಡ್ಡಿ, ಲೇ ಮಾನ ಮರ್ಯಾದೆ ಇಲ್ದಿರೋ ಬಡ್ಡಿ, ಈ ಕಡೆಗೆ ನೋಡಿ, ಈ ಕಡೆಗೆ ನೋಡು. ನಿಂಗೇನ ಮಾನ ಮರ್ಯಾದೆ ಅನ್ನೋದು ಅದ ನಿಂಕ? ಅದ ನಿಂಕ ಮಾನ ಮರ್ಯಾದೆ? ಮಾನ್ಗೆಟ್ಟು ಹಿಂಸೆ. ಏನೋ ಊರೆಲ್ಲ ಹೇಳ್ಕೊಂಬಂದಿರೋದು ನೀನು? ಏನಮ್ಮ ಹೇಳ್ಕೊಂಬಂದಿರೋದು?
ಅಯ್ಯೋ ಪಾಪಣ್ಣ, ನಾನೇನು ಹೇಳ್ಕೊಂಬನ್ನೆ? ಏಯ್ ಮುಚ್ಚೆ ಮುಚ್ಚಲೆ ಅಕ್ಕಮ್ಮ, ಮುಚ್ಚು ಬಾಯಿ. ನಿಂಗೇನು ಮಾನ ಮರ್ಯಾದಿಲ್ಲ? ಇಲ್ಲ ನಮ್ಮ ಮಾನ ಮರ್ಯಾದೆ ಅಲ್ಲ, ನಾನು ಪಾಪನು ಓಡೋಗಿದ್ದೀರಂತ ಹೇಳ್ದಂತಲ್ಲ, ನಿಂಗೇನೋ ಬರಬಾರ್ದು ಬಂದಿರೋದು. ಏನೋ ಬಂದಿರೋದು ನಿಂಕ? ಅಲ್ಲ, ಅದ್ಯಾವುದೋ ದೇವಸ್ಥಾನಕ್ಕೆ ಹೋಗಿದ್ರಿ. ನನ್ನ ಮಗಳಿಗೂ ಮದ್ವಿಲ್ಲ, ನನ್ನ ಮಗನು ಹೇಳದ್ ಮಾತು ಕೇಳಲ್ಲ, ಹೇಳ್ಕಂಡ್ಕ ಪರೋಡಿ ಅವನು ಅಂತ ಹೇಳಿದ್ನಿ. ಪಾಪನ್ ಕೂಡ ಯಾವುದೋ ದೇವಸ್ಥಾನ ಅದ ಬಾಮ್ಮ, ಶುಕ್ರವಾರ ಹತ್ರ ಹೋದ್ರೆ ಒಳ್ಳೇದಾಗ್ತದೆ ಅಂತ ಕರ್ಕೊಂಡು ಹೋದ್ನು. ನಮ್ಮ ಅಣ್ಣಿದ್ದಂಗೆ ಅವನೇ, ಅಂತವನ ಮೇಲೆ ದೂರ ಹಾಕಿದ್ಯಾ? ನಿನ್ಗೆ ಮಾನ ಮರ್ಯಾದೆ ಅದೇನೆ? ಒಟ್ಟಿಗೆ ಏನ ತಿಂತೀಯ ನೀನು? ಇವತ್ತಂತೂ ನೀನು ಮುಂದಾಲ್ ಕಿತ್ತಾಕೆ ನಾನು ಹೋಗೋದು, ನಿನ್ನಂತೂ ಸುಮ್ಮನೆ ಬಿಡಲ್ಲ ನಾನು.
ಮಳಿನೋ ಬಾಯ್ಗೆ ಬಂದಂಗೆ ಬೈತಾವನ್ ರಾಜಪ್ಪನು. ಏನಪ್ಪ ನಿಂಗೆ ಈ ವಯಸ್ಸಿನಾಗ ಬೇಕಾ ಅಂತ? ನನ್ನ ತಂಗಿ ಇದ್ದಂಗವಳು ಅಯ್ಯಮ್ಮನು, ನೀನು ಪಟೇಲಪ್ಪನ ಜೊತೆಗೆ ಆಡ್ತೀಯಲ್ಲ ಆಟಗಳು, ಹಂಗೆ ಅನ್ಕೊಂಡಿದ್ಯಾ? ಅಯ್ಯ ನೀನು ಬಾಯ್ಗೆ ಉಳುಕ್ ಬಿದ್ದು ಸಹಾಯ, ನೀನು ಹೆಂಗ್ಸ ಇಲ್ಲ ಯಮ್ಮಾರಿನ ನೀನು?
ಥೂ, ನೀನು ಜಲಮಕ್ಕಷ್ಟು ಬೆಂಕಿ ಹಾಕ, ಮಾನ ಮರ್ಯಾದೆ ಇಲ್ದೊಳೆ.
ಓ ಬರೀ ಮಾತಾಗ ಏನು ಮಾತಾಡ್ತೀಯ? ಅಣ್ಸಮ್ಮ ಇಟ್ಟು ಸರಿಯಾಗಿ.
ಅಯ್ಯೋ ಏನೋ ಅಬ್ಬಿ ಅಬ್ಬಿ ಬಾಯ್ ಬಂದ್ಬಿಡ, ಬಿಡಪ್ಪ ಬಿಡಪ್ಪ ಬಾಬಣ, ಎಲ್ಲ ಬೈಲ್ವಾನ್ ಬಾಬಣ ಬಿಡ.
ಎತ್ತಿದ್ರು ಮಾಮ?
ಆ.
ಅಯ್ಯ ಅಂಗನವಾಡಿ ಮೇಡಮ್ ಅಮ್ಮನ ಪಾಪನ ಓರಗೋರೆ ಬತ್ತಿಡಲ್ಲ ಎತ್ಕೊಂಡು ಅಂತ ಹೇಳಿದ್ರೆ ಇವಾಗ ಬಂಬುತ್ತವಳೆ.
ಯಾರಮ್ಮ ಹೇಳಿದ್ದು ಬಟ್ಟೆಗಳು ಎತ್ಕೊಂಡೋಗಿದ್ದೀನಿ ಅಂತ?
ನಿನ್ ಮಗಳು ತುತ್ತೇಳಿ ಹೇಳಲ್ಲ, ಬ್ಯಾಗಕ್ಕ ಬತ್ತಿಡಿಕಂತ ಹೇಳ ನಮ್ಮ ಅಪ್ಪನ ಅಂತ.
ದುಡ್ಡು ಮುಚ್ಚೋಗಿದ್ವು, ಅದಕ್ಕೆ ಬ್ಯಾಗಾಗಿ ತುರ್ಕಿ ಬ್ಯಾಗ್ ಅಲ್ಲೇ ಬಿಸಾಕಿದ್ದೀನಿ. ಅವಳು ಗುಡ್ಡಗ್ಲಿಲ್ಲ, ಗುಡ್ಡಗ್ಲಿ ಮುರೋಗ್ಬಿಟ್ಟವೆ.
ಹೌದಾ? ಹೋಲ್ ಬಿಡು, ದಯಮ್ಮನ ಹೇಳಲು ಇಬ್ರು ಓಡೋರೆ ಅಂತ ಬಂಬುತ್ತಿದ್ದೀರಾ? ಯಾಕ ಓಡಿ ಓಡಿ ಕಾಲ್ ನೋಯ್ತು ಅಲ್ವಾ, ಅದಕ್ಕೆ ವಾಪಸ್ ಬಂದಿರಾ?
ಏನು ಬಾಗಿಲ ಕಲೀರಕ.
ಎತ್ತಿದ್ರು ಮಾಮ, ನೀ ಕಲ್ಲಿಡೀರಾ? ಇವತ್ತು ಹೇಳಿಲ್ಲ ದಯಮ್ಮನ ನಿನ್ನೆ ನಮ್ಮ ತಲ್ಲನು ಓರೋಗರು ಓರೋಗರು ಅವರಿಬ್ರು ಅಂತ. ಹ್ಮ್, ಅವಳು ಅಂಗನವಾಡಿ ಒಳಗ ಇಬ್ರು ಏನೋ ತೊರೆ ತೊರೆ ಮೇಲೆ ತೊರೆ ಆತಳು ಮಾತಾಡ್ತಾಳು, ತಿಂದಿತ್ತಳು ಮಿಂದಿತ್ತಳು ಬೀತಾಳು ಅಂತ ಹೇಳಿಲ್ಲ ದಯಮ್ಮನ? ಹಾ.
ಓ ಭಗವಂತ, ಬಾಯ ಮುಚ್ಕೊಂಡು ನಿನ್ಕಂದ್ಯಾ?
ಏನಮ್ಮ ಸರಸ್ವತಮ್ಮ, ಏನು ಹೇಳಿದ್ಲಮ್ಮ?
ಅದೇ ನೀನು ಈ ತುಳ್ಕ ಓಟಾಡ ನಿನ್ ಮೊಮ್ಮಗನ್ ಕಕಂದ ಅವಾಗ ನೀನು ಯಮುನ ತಿಂದಿತ್ತಳು ಮಿಂದಿತ್ತಳು ಬೀತಾಡು ಅಂತ ಯಾಕ?
ಇರೋ ಒಳಗೋಗು ಒಳಗೋಗು, ಏನು ಕೆಲಸ ಒಳಗೋ.
ಅಲ್ಲಿ ಕಲ್ಲಲ್ಲಿ ಇಡತ್ತಿದ್ದೀನಿ ಮಾಮ, ನಿನ್ ಜೊತೆ ಅಲ್ಲ ಕಲ್ಲಿಡೀರಾ?
ಜಯಮ್ಮಂಗೆ ಏನೋ ಒಂದು ಗತಿ ಕಾಣಿಸ್ತಾಳಪ್ಪ, ನಮ್ಗೆ ಅರ್ಸ್ಬದೆ. ಸುಮ್ ಸುಮ್ಮನೆ ಹೇಳ್ತೀಯ, ಸುಮ್ ಸುಮ್ಮನೆ ಹೇಳ್ತೀನಿ, ಸುಮ್ ಸುಮ್ಮನೆ ಹೇಳ್ತೀಯಾ, ಸುಮ್ ಸುಮ್ಮನೆ ಹೇಳ್ತೀಯ ನನ್ನ ಮೇಲೆ, ಸುಮ್ ಸುಮ್ಮನೆ ಹೇಳ್ತೀಯಾ? ಹಾಂ, ಸುಮ್ ಸುಮ್ಮನೆ ಹೇಳ್ತೀಯಾ?
ಅಜು, ಯಾಕಮ್ಮ ಓದಾಡಿಲ್ಲ?
ನಾನು ಸೇರ್ಸಿ ಇನ್ನ ನಾಲ್ಕು ಹಾಕಮ್ಮ ಭದ್ರಮ್ಮ. ಹಾಕಿ ಹೇಳ್ತೀನಿ ಸರಿಯಾಗಿ. ಇನ್ನ ಬೀಳ್ಬೇಕಿಂದ ಕೋಲು ನನ್ನ ಕೈಗಿನ ಕೋಲಿಂದ ಅಣ್ಸು ಹೇಳ್ತೀನಿ. ಇನ್ನ ಇಡು, ಇನ್ನೊಂದ್ಕಿತ ಯಾರು ಸುದ್ದಿನೂ ಮಾತಾಡ್ಕೊಡ್ತು. ಬಾಯಿ ಮೇಲೆ ಬಾಯಿ ಮೇಲೆ ಹಾಕು ಹೇಳ್ತೀನಿ.
ಏನಾಯ್ತು? ಯಾರು ಅವಳು ನಾನು ಒಯ್ತಾ ಇರೋಳು? ಯಾವಳ ಅವಳು ನಾನು ಒಯ್ತಾ ಇರೋಳು? ನಾನು ನಾನು ನಮ್ಮೂರು ಕೆರೆಗಾದಾಗಲ್ಲ, ಕಾಳಿಕಾಂಬ ದೇವಸ್ಥಾನ. ಕಾಳಿ ಕಾಳಿ ನಾನು. ಯಾರೇ ನನ್ನನ್ನು ಒಯ್ತಾ ಇರೋದು? ಯಾರು ನನ್ನನ್ನು ಒಯ್ತಾ ಇರೋದು? ನಿಮ್ಮನ್ನೆಲ್ಲ ಸುಮ್ಮನೆ ಬಿಡಲ್ಲ. ರಕ್ತ ರಕ್ತ ಕುಡಿತೀನಿ. ಹ್ಞೂ, ರಕ್ತ ಕುಡಿತೀನಿ. ರಕ್ತ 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 ರಕ್ತ. ಏ ಬಾಲಕ, ಆ ಮುದುಕನ ರಕ್ತವನ್ನು ನನಗೆ ಕೊಡು. ಅಯ್ಯೋ ಮುದುಕನ ಏನಿಲ್ಲ. ಹ್ಞೂ, ರಕ್ತ ಮಾಂಸ ಏನೂ ಇಲ್ಲ. ಬಾಲಕ ಕೃಷ್ಣಪ್ಪ, ಮುದುಕನ ರಕ್ತ ಕೊಡು. ಏ ಮುದುಕನ ಏನಿದೆ? ಮಾಂಸನೂ ಇಲ್ಲ, ರಕ್ತನೂ ಇಲ್ಲ, ಬರೀ ಮೂಲಿಗೆ ಬಿಟ್ಕೊಂಡವನ ಅಷ್ಟೇ. ಏಯ್ ಮುದುಕ, ಹ್ಮ್ ಹ್ಮ್ ಇವತ್ತು ನಿನ್ನ ಬಲಿ ಖಚಿತ, ನಿನ್ನನ್ನು ಕೊಲ್ಲುವೆ ನಾನು.
ಹೌ, ಏನ್ ನೀನ್ ನಾಟಕ ಆಡ್ತಾ ಇರೋದು ನನ್ನ ಹತ್ರ? ಹುಣ್ಸು ಬರ್ಲಿ ತಂದು ಹಿಡಿದ್ರೆ ಹೆಂಗಿರ್ಬೇಕು ನಿಂಕ? ಬರ್ಗ್ಲು ಬಂದ್ಬಿಡ್ಬೇಕು.
ಜಯಮ್ಮ, ಆದ್ಯಾಡು ಬಂದಿರೋದು?
ನಮ್ಮೂರು ಕೆರೆಗಿಲ್ಲ, ಕಾಳಿಕಾ ಮಾತೆ, ಕಾಳಿ ಆ ದೇವರು ನನ್ನ ಮೈ ಮೇಲೆ ಬಂದಿರೋದು.
ಹೌದಾ? ಕಾಪರಮ್ಮ, ನಮ್ಮಮ್ಮ ಕಾಳಿ ಮಾತೆ ಕಾಪರಮ್ಮ, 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 ನನ್ನನ್ನು ಕಾಪರಮ್ಮ, ಜಯಮ್ಮ ಕಾಪರ ನನ್ನನ್ನ.
ಎದ್ದೇಳು ಬಾಲಕಿ, ಯಾವಾಗ್ಲೂ ನಾನು ನಿನ್ನ ಒಳ್ಳೇದನ್ನೇ ಬಯಸುವೆ. ಎದ್ದೇಳು ಎದ್ದೇಳು. ಏಯ್ ಕಣ್ಣು ಪೆಕ್ಸುಗಳಾಕಿರೋ ಕುರುಡಿ, ಇವತ್ತು ನೀನೇ ನನಗೆ ಬಲಿ.
ವಾ, ಏನೋ ಗಾಶಾರ ಅದಮ್ಮ ಇವತ್ತು ಜಯಮ್ಮಂಗೆ ನನ್ನ ಕೈಯಾಗ.
ಲೇ ಮುದುಕ, ನಿನ್ನನ್ನು ಇವತ್ತು ಬಲಿ ಪಡೆಯುವೆ. ನಿನ್ನ ರಕ್ತ ರಕ್ತ ಇರಿ ನನ್ನ ದಾಹವನ್ನು ತೀರಿಸಿಕೊಳ್ಳುವೆ. ಅಮ್ಮ ರಾಯ ಕಾಳಿಗ ಮಾತೆ, ನನ್ನ ಕೋರಿಕೆ ಅದಮ್ಮ. ಏನು ಕೇಳುವವನಂತಾಗು ಬಾಲಕ ಕೃಷ್ಣಪ್ಪ, ಕೇಳು. ನಿನ್ನ ಕೋರಿಕೆ ಏನಿದ್ದರೂ ಈಡೇರಿಸುವೆ. ಹಂಗೆ ರಾಜಬಾಗಮ್ಮ, ಎದ್ದೇಳು. ಇದಾಗದ ಕೆಲಸ ಬಾಲಕ, ಇದಾಗದ ಕೆಲಸ. ಇಲ್ಲಮ್ಮ ಗಾಳಿಗಾದೇವೆ, ಜಯಮ್ಮನದ್ರ ಮಾತಾಡ ನೀನು. ಹಾ ಮಾತಾಡ. ಜಯಮ್ಮ ನನ್ನ ದಾಸಿ ಆಗಿರುವಳು, ಕಾಳಿಕಾ ಮಾತೆಯ ದಾಸಿಯಾಗಿರುವಳು ಜಯಮ್ಮ. ಇನ್ನು ಮುಂದೆ ಯಾವ ಗಂಡಸನ್ನು ಕಣ್ಣೆತ್ತಿ ನೋಡುವುದಿಲ್ಲ. ಕಣ್ಣೆತ್ ನೋಡ್ರಿ, ತಲೆದ್ ನೋಡು ಅಂತ ಹೇಳಮ್ಮ. ನಿನ್ನ ಅಧಿಕ ಪ್ರಸಂಗತನವನ್ನು ನನ್ನ ಹತ್ರ ಇಟ್ಕೊಂಬೇಡ ಬಾಲಕ. ಅಯ್ಯ ಬಾಲಕಿ, ಜಯಮ್ಮನ ಮಾತಾಡ. ಜಯಮ್ಮನ ಹೂವ ಅಂದ್ರೆ ಮದುವೆ.
ಆ ಏನ ತಿತಿ ಮಾಮ, ದಯಮ್ಮನ ಮದ್ವೆ ನೀನು? ಆ? ಏನದು ತಿತ ತಿತ ತತ ತತ ಅಂದ ಏನು?
ಅರ್ಧ ಆಗಿಲ್ಲಿಂದ?
ಇಲ್ಲ, ಅರ್ಧ ಇಲ್ಲ.
ಒಳಗದ ಬಿಡು. ಇಲ್ಲಿಂದ ಒಬ್ಬೊಬ್ಬರಾಗಿ ಜಾಗ ಖಾಲಿ ಮಾಡಿದರೆ ಸರಿ ಹೋಯ್ತು. ಇಲ್ಲ ಅಂತಂದ್ರೆ ನಿಮ್ಮನ್ನು ಬಗೆದು ರಕ್ತ ಕುಡಿಯುವೆ. ಅಯ್ಯೋ ತಪ್ಪಾಗೋಯ್ತಮ್ಮ, ತಪ್ಪಾಗೋಯ್ತು.
ಮೋ ಭದ್ರಮ್ಮ, ಅವಳು ಗಿಲಿಟೋಳ ಅವಳು, ಯಾವ ದೇವರು ಬಂದಿಲ್ಲ.
ಏಯ್ ಇಲ್ಲಿ ನೋಡ ಮುದುಕ, ಏ ಮುದುಕೂಬೆ.
ಹತ್ತಲ್ಲ ಅಂಕಣಿ, ಯಾರನ್ನೇ ಮುದುಗೂಬೆ ಅಂತ ಇರೋದು ನೀನು?
ಅಯ್ಯೋ ನೀ ಪಾತುಳ ಲೇ ತಿತಿ ಮಾಮ, ಎಲ್ಲ ಕೂತವಳೆ.
ನೋಡ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ. ಮಾತನಾಡುವೆ ಇನ್ನೊಂದು ಸರಿ ನನ್ನ ಸೇವಕಿ ಜಯಮ್ಮನನ್ನು.
ಅಯ್ಯೋ ತಪ್ಪಾಯ್ತಮ್ಮ, ಏನೋ ತಪ್ಪಾಗೋಯ್ತು, ತಪ್ಪಾಗೋಯ್ತು, ಇಳಿಯಮ್ಮ. ಅದ್ಯಾಕೆ ಅಲ್ಲಿ ನಿಂತಿದ್ಯಾ? ಇಳಿಯಮ್ಮ ಮೋ ಜಯಮ್ಮ.
ಜಯಮ್ಮನಲ್ಲ ನಾನು, ನಮ್ಮ ಊರ ಕೆರೆಯಲ್ಲಿರುವ ಕಾಳಿಕಾ ಮಾತೆ.
ಹ್ಞೂ, ಕಾಳಿಕಾ ಮಾತೆ, ಇಳಿಯಮ್ಮ, ಇಳಿ ಇಳಿ, ನನ್ನ ತಪ್ಪಾಗೋಯ್ತು, ಇಳಿಯಮ್ಮ.
ಅಯ್ಯೋ, ನೀ ಪಾತುಲ ಇಲಿಯ ತಲುತ್ತಾ ಪಾಪನ್ ತಾತ ತತ್ತಿ ತೋಟನೋ ಇಲಿಯೇ.
ಏಯ್ ಮುದುಕ.
ಏನಮ್ಮ, ಏನು?
ನನ್ನ ಆಸೆ ಈಡೇರಿಸಲಿಲ್ಲ ಅಂದರೆ ನಿನ್ನ ರಕ್ತ ಕುಡಿಯುವೆ.
ಏನಮ್ಮ ನಿನ್ನ ಆಸೆ?
ನನಗೊಂದು ರೇಷ್ಮೆ ಸೀರೆ ಬೇಕು.
ರೇಷ್ಮೆ ಸೀರೆ ಎಲ್ಲಿಂದ ತರಲಿ ನಾನು?
ಅಂಗಡಿಯಿಂದ ತಗೊಮ್ಮ, ಅಂಗಡಿಯಿಂದ. ಅಂಗಡಿಯಿಂದ ತೆಗೆದುಕೊಂಡು ಬಾ. 5,000 ದುಡ್ಡು ದಕ್ಷಿಣೆ.
ಆ, ಒಂದು ರೇಷ್ಮೆ ಸೀರೆ ತಂದು 5,000 ದುಡ್ಡಿಗೆ ಬೇಕಾ?
ಇಲ್ಲವಾದರೆ ನಿನ್ನನ್ನು ಇಲ್ಲಿಯೇ ಸರ್ವನಾಶ ಮಾಡುವೆ. ಏ ಪವನ, ಪವನ.
ಪಾಪ ನಿಲ್ಲ ಒತ್ತಡ ತತ್ತಿದ್ರು ಮಾಮ.
ಅಯ್ಯ ಅವನ ಬಾರ್ಗುಲ, ಈ ಅಮ್ಮನ ಮೈ ಮೇಲೆ ಬಂದಳ. 5,000 ರೇಷ್ಮೆ ಸೀರೆ, 5,000 ದುಡ್ಡು ಅಂದ್ರೆ ಏನಿಲ್ಲ. ಅವನು ಓಡೋಗ್ದಿರ ಏನ್ ಮಾಡ್ತಾನೆ? ಏ ಬದ್ರಿ, ಹಾ, ನಿನ್ನ ಮನೆಯಲ್ಲಿರುವ ಹೆಸರು ಕಾಳು ಒಂದು ಮೂಟೆ, ಕಡಲೆ ಬೀಜ ಒಂದು ಮೂಟೆ, ತೊಗರಿ ಬೇಳೆ ಒಂದು ಮೂಟೆ ನನ್ನ ಮನೆಗೆ ಬರಬೇಕು.
ಅಯ್ಯೋ ಬಿಡಮ್ಮ, ಒತ್ತಡತ್ತಲ್ಲೇ.
ನೀ ಪಾಪು ಜಯ್ಯ ಕೇಳೋ ಕೇಳಿದೆ ಇಶೀಶ ಕೇಳ್ಬೇಕಾಗಿತ್ತಾನೆ? ಹಾ, ಅಷ್ಟು ಕೇಳ್ದೆ ಅವ್ರು ಕೊಡ್ತಾರಾ? ಅಯ್ಯ ನಿನ್ ಬಾಸ್ಕುಲ ಹೋಗು, ನಿಮ್ಮ ಅಕ್ಕ ಮುಚ್ಚ. ನಾನು ಕಾಳಿಕಾಂಬ ದೇವಿ ತೆಗೆದಿಗಳಿಂದ ಕೊಟ್ರೆ ಕಾಳಿಕಾಂಬ ದೇವಿನ. ಹೋಗ್ ಮನೆಗೆ ಎಮ್ಗೋಡಿಗೆ ನೀಕ್ ಹೋಗುವ. ಏಯ್ ಬಾಲಕ, ಹೇಳ್ತಾ ಹೋ ನೀನಂತ ದೇವ್ರಿಗೆ ನಾನು ಎಷ್ಟು ನೋಡಿಲ್ಲ. ಜಾಗ ಅಲ್ವಾ ಇಲ್ಲಿಂದ? ಏ ಬಾಲಕಿ, ಬಾ ಇಲ್ಲಿ.
ಏನ್ದೆ ಅಮ್ಮ?
ನಿನ್ನ ಮನೆಯಲ್ಲಿರುವ ಪಿಡಿತಿಯನ್ನು ನಮ್ಮ ಮನೆಯಲ್ಲಿ ತಂದಿಡು.
ಆ?
ಅಯ್ಯೋ ಪಾಸ್ಕುಲ, ನನ್ನೇ ಒಯ್ಯಕ್ ಬಂದವ್ರೆ? ಹಾ, ಅವ್ರ ಶಾಪ್ ಕೆಳಗೆ ನುಗ್ಗಿದ್ರೆ ನಾನು ರಂಗೋಲಿ ಕೆಳಗೆ ನುಗ್ತೀನಿ. ಬರ್ರೆ ಬರ್ರೆ, ಇನ್ನೊಂದ್ಕಿತ ನಮ್ಮ ಮನೆ ಹತ್ರ ಕೇಳ್ತೀನಿ. ನಮ್ಮ ರಾಮಣ್ಣ ಎಷ್ಟೋ ಬುದ್ಧಿವಂತನು, ದೇವ್ರಿದ್ದಂಗೆ ಅವನು. ನಮ್ಮ ಚಿಕ್ಕ ಮಾವನು ಪುನರ್ಜನ್ಮ ಅಂತ ನಾನು ಅವನ ತಲೆ ಮೇಲೆ ಕಣ್ಣು ಮೇರ್ಸಿದ್ನಿ. ಅಲ್ಲ, ಹೋಗಿ ಹೋಗಿ ಇವಳನ್ನ ಕರ್ಕೊಂಡೋದ್ರೆ 500 ರೂಪಾಯಿ ಕೊಡ್ತಾನಂತೆ ದೊಡ್ಡ ನನ್ನ ಮಗನ. ಏನು ಅಮ್ಮನ ಕರ್ಕೊಂಡು ಹೋಗೋದೇನು ದೊಡ್ಡ ಸಾಧನೆನಾ? ನೋಡಿ ಇವಾಗ ಕರ್ಕೊಂಡು ಹೋಗ್ತೀನಿ. ಆತ ಕೆಲಸ ಕೆಲಸ ಆಗ್ತದೆ, ನಾನು ಆರಾಮಾಗಿ ಕುತ್ಕೊಂಡಿರ್ತೀನಿ. ಅವಳಿಗೆ ಮಾತು ಕೇಳ್ಕೊಂಡು ಅವಳು ಕೆಲಸ ಮಾಡ್ತಾಳೆ. ಹಾ, ದುಡ್ಡು ದುಡ್ಡು ಸಿಗ್ತದೆ. ಏನೇ ಏನೇ ಸರೋಜಿ, ಇಷ್ಟ ಅದೃಷ್ಟ ನಿಂಕ. 6 ತಿಂಗಳು ದಿನ 500 ರೂಪಾಯಿ ಅಂದ್ರೆ ಎಷ್ಟು ದುಡ್ಡಾಯ್ತು? ಅಯ್ಯೋ ಎಷ್ಟು ದುಡ್ಡಾಯ್ತು. ಹಾ, ನೋಡಂಗೆ ಕೆಲಸ ಮಾಡಿಸ್ತೀನಿ, ನೋಡ್ತಾ ಇರು. ಏ ಸವಿತಾ, ಸವಿತಾ. ಏನಕ್ಕ ಸರೋಜಕ್ಕ? ಬಾರ ಇಲ್ಲಿ. ಲೇ, ಮನೆ ಕೂತ್ಕೊಂಡು ಏನೇ ಮಾಡ್ತೀಯಾ? ಬಾರೆ ತೋಟಕ್ಕೆ ಹೋಗೋಣ. ಮನೆ ಕೂತು ಕೂತು ಬೇಜಾರು. ಅವನು ನಿಮ್ಮ ಅತ್ತೆ ಹಿಂದ್ಗಡೆ ಹೊರಟ್ಬಿಟ್ನ? ಹಾ, ಒಬ್ಳೇ ಏನ್ ಮಾಡ್ತೀಯಾ? ಬಾ ತೋಟಕ್ಕೆ ಹೋಗೋಣ ಬಾ. ನೀನ್ ಕೂತ್ಕೊಂಡಿರು, ಆರಾಮಾಗಿ ನಾನು ಕೆಲಸ ಮಾಡ್ತೀನಿ. ಹೌದಾ, ತೋಟಕ್ಕೆ ಬರ್ಬೇಕಾ ನಾನು? ಹಾ ಬಾ. ಇರು ಬನ್ನಿರು, ನೀರು ಕುಡ್ಬಿಟ್ಟು ಬರ್ತೀನಿ. ನಮ್ಮ ರಾಮನ ಈ ಕೆಲಸ ಮಾಡಕ್ಕೆ 500 ರೂಪಾಯಿ ಕೊಟ್ಟಂತೆ ನೋಡಿ, ನೀರು ಕುಡ್ಬಿಟ್ಟು ಬರ್ತಾಳಂತೆ. ಹಾ, ಕರ್ಕೊಂಡು ಬರ್ತೀನಿ, ನೋಡ್ತಾ ಇರು. ಅಯ್ಯೋ ಇವಳು ಮಕ್ ಮುಚ್ಚ ಏನೋ ಬಿದ್ದೋಳ. ಲೇ ಏನಾಯ್ತು? ಅಯ್ಯೋ ಸರೋಜಕ್ಕ, ಬಿದ್ದೋಗ್ಬಿಟ್ನಿ ಸರೋಜಕ್ಕ. ಕಾಲು ಕಾಲು ಹೋಯ್ತು ಸರೋಜಕ್ಕ, ಬಿರಿನ ಬಾ ಸರೋಜಕ್ಕ. ಅಯ್ಯೋ ಇವಳು ಮಕ್ ಮುಚ್ಚವ, ನೀರು ಕುಡ್ಬಿಟ್ಟು ಬರ್ತೀನಿ ಅಂತ ಹೋದಳು. ಇದನ್ನು ಬಿದ್ದೋದ್ನಿ ಅಂತವಳೆ. ಮುಂದುವರಿಯುವುದು.